ಐಪಿಎಲ್ ಮಾದರಿಯಲ್ಲಿಯೇ ನೆರಳೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ನ ಮೂರನೇ ಸೀಸನ್ ಪ್ರಾರಂಭಿಸಿದ್ದು, ಅದರ ಪೂರಕವಾಗಿ ಇಂದು ನೆರಳೂರು ಗ್ರಾಮ ಪಂಚಾಯಿತಿ ಕಚೇರಿ ಬಳಿ ಇರುವ ಶ್ರೀನಿಧಿ ಹೋಟೆಲ್ ಆವರಣದಲ್ಲಿ ಕ್ರೀಡಾಪಟುಗಳ ಆಯ್ಕೆಗೆ ಹರಾಜು ಪ್ರಕ್ರಿಯೆ ನಡೆಯಿತು. ಇನ್ನು ಈಗಾಗಲೇ ಎನ್ಪಿಪಿಎಲ್ ಕ್ರಿಕೆಟ್ ಕಪ್ ಎರಡನೇ ಸೀಸನ್ಗಳನ್ನು ಯಶಸ್ವಿ ನೆರವೇರಿಸಿದ್ದು, ಮುಂದಿನ ದಿನಗಳಲ್ಲಿ ನೆರಳೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ನ ಮೂರನೇ ಸೀಸನ್ ಆರಂಭಗೊಳ್ಳಲಿದೆ. ಅದರ ಪೂರಕವಾಗಿ ಇಂದು ಕ್ರೀಡಾಪಟುಗಳ ಆಯ್ಕೆಗೆ ಹರಾಜು ಪ್ರಕ್ರಿಯೆ ನಡೆಯಿತು. ಇನ್ನು ಸುಮಾರು ಹನ್ನೊಂದು ತಂಡಗಳು ಮೂರನೇ ಸೀಸನ್ನಲ್ಲಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿವೆ. ಇತ್ತೀಚಿನ ದಿನಗಳಲ್ಲಿ ಯುವಕರು ದುಶ್ಚಟಗಳ ದಾಸರಾಗುತ್ತಿದ್ದು, ಅದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಜೊತೆಗೆ ಯುವ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆಯನ್ನು ಕಲ್ಪಿಸುವ ಉದ್ದೇಶದಿಂದ ಈ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ ಎಂದು ಆಯೋಜಕರು ತಿಳಿಸಿದರು. ಇನ್ನು ಮೂರನೇ ಸೀಸನ್ನ ಆಯೋಜಕರಾದ ಗುಡ್ಡಹಟ್ಟಿ ವಾಸು, ನೆರಳೂರು ಶರತ್, ರಂಜಿತ್ ರವರು.
ನಮ್ಮ ನಮ್ಮ ತಂಡಕ್ಕೆ ನಂಬರ್ ಒಂದು ಆಲ್ರೌಂಡರ್ ಕಳೆದ ಆವೃತ್ತಿಯಲ್ಲಿ ಆಡಿದ್ರಾ? ಹಾ, ನೂರು. ಬಳಗನಹಳ್ಳಿ ಎಂ ಆರ್ ಎಂ ಬಾಸ್ ಇನ್ನೂರು. ಯಾವುದು? ಇನ್ ಆ? ಇಚ್ಚನ್ನೂರು ಇನ್ನೂರು, ನಾನೂರು. ಬೆಂಕಿ ಆಲ್ರೌಂಡರ್ ಅವರು. ಆ? ಐನೂರು. ಆಟಗಾರರ ಸಂಖ್ಯೆ ನೂರ ಇಪ್ಪತ್ತಾರು. ನೂರು. ಎಷ್ಟು? ಇನ್ನೂರು, ನೂರು, ಇನ್ನೂರು. ಕೆ ಎ ಫಿಫ್ಟಿ ಒನ್ಗೆ ಸರಿ ಹೋಗ್ಬೋದು. ನೂರ ಐವತ್ತೊಂದು ಸಂಖ್ಯೆ ಇವರು. ಸೋಮಶೇಖರ ಭೀಮಪಡೆ ಒಂಬೈನೂರು, ನೆರಳೂರು. ಸಾವಿರ ಅಂಕಕ್ಕೆ ದಾಟಿದ ಮೊದಲನೇ ಆಟಗಾರ. ಚಪ್ಪಾಳೆ ತಟ್ಟಿ ಎಲ್ಲ. ನೆರಳೂರು ಮತ್ತು ಭೀಮಪಡೆ ನಡುವೆ ಭರ್ಜರಿಯಾಗಿ ಜಿದ್ದಾಜಿದ್ದಿ ನಡೀತಾ ಇದೆ. ಯಾರು ಸಿಗ್ತಾರೆ ಈ ಆಟಗಾರ ನೋಡಬೇಕು. ಸಾವಿರ ಸಾವಿರಕ್ಕಿಂತ ಬೇರೆ ಯಾವುದಾದ್ರು ತಂಡದವರು ಆಸಕ್ತಿ ವಹಿಸ್ತಾರೆ ನೋಡೋಣ. ಸಾವಿರಕ್ಕೆ ಒಂದು ಬಾರಿ, ಸಾವಿರ ಎರಡು ಬಾರಿ, ನೂರು, ಇನ್ನೂರು, ಮುನ್ನೂರು, ನಾನೂರು, ಐನೂರು, ಆರುನೂರು, ಏಳ್ನೂರು. ಭರ್ಜರಿಯಾಗಿ ಬಿಟ್ಟು ನಡೀತಾ ಇದೆ ಮೂರು ತಂಡಗಳ ನಡುವೆ. ಏಳ್ನೂರು, ಎಂಟುನೂರು ಉದಯಗಿರಿ, ಒಂಬೈನೂರು ಜೈ ಶ್ರೀರಾಮ್.
ಸಾವಿರ ಭೀಮಪಡೆ ಕಳೆದ ಎರಡು ಆವೃತ್ತಿಗಳಲ್ಲಿ ಆಡಿದಂತ ಆಟಗಾರ ಸಾವಿರದ ಮುನ್ನೂರು ಬೆಂಗಳೂರು, ಸಾವಿರದ ಮುನ್ನೂರು ಇದೆ ಇದೆ ಜೈ ಶ್ರೀರಾಮ್ ಬೆಂಗಳೂರು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು. ಬೇರೆ ಯಾರು ಇರ್ತೀರಾ? ಸಾವಿರದ ಮುನ್ನೂರು ಒಂದ್ಸರಿ, ಮುನ್ನೂರ, ನಾನ್ನೂರು ಗುಡ್ಡಟ್ಟಿ, ನಾನ್ನೂರು, ಐನೂರು ಆರುನೂರು, ಆರುನೂರು ರೂಪಾಯಿ, ಐನೂರು, ಐನೂರು, ಐನೂರು ಒಂದ್ಸಲಿ, ಐನೂರು ಎರಡು ಸಲ, ಆರ್ನೂರು, ಆರ್ನೂರು, ಏಳ್ನೂರು ಇಚ್ಚಂಗೂರು, ಎಂಟುನೂರು ಗುಡ್ಡಟ್ಟೆ. ಇನ್ಯಾರಾದ್ರು ಯಾವ? ಹಾ, ಗುಡ್ಡಟ್ಟಿ ಗ್ಲಾಡಿಯೇಟರ್ಸ್ ನೂರು ಮೂಲ ಬೆಲೆ, ಇನ್ನೂರು ಆತ್ಮಂಡಳ್ಳಿ, ಮುನ್ನೂರು, ನಾನೂರು ಆತ್ಮಂಡಳ್ಳಿ, ಐನೂರು ಗುಡ್ಡಟ್ಟಿ, ಆರ್ನೂರು ಆತ್ಮನಹಳ್ಳಿ, ಏಳ್ನೂರು, ಎಂಟುನೂರು, ಒಂಬೈನೂರು ಆತ್ಮನಹಳ್ಳಿ, ಒಂಬೈನೂರು, ಪ್ರಧಾನಹಳ್ಳಿ ನೂರು, ಇನ್ನೂರು ಜೈ ಶ್ರೀರಾಮ್ ನೆರಳೂರು ಇನ್ನೂರು, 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 ನಾನೂರು ನೆರಳೂರು, ನಾನೂರು ನೆರಳೂರು, ನಾನೂರು ನೆರಳೂರು, ಐನೂರು ಇಚ್ಚಂಗೂರು, ಐನೂರು ಇಚ್ಚಂಗೂರು, ಇನ್ನೂರು ಗುಡ್ಡಾಟೆ, ಇನ್ನೂರು ಗುಡ್ಡಾಟೆ, ಗುಡ್ಡಾಟೆ ರಾಯಲ್ಸ್ ಇನ್ನೂರು, ಇನ್ನೂರು ಗುಡ್ಡಾಟೆ ರಾಯಲ್ಸ್, ಮುನ್ನೂರು ಇಚ್ಚಂಗೂರು, ಮುನ್ನೂರು ಇಚ್ಚಂಗೂರು, ಮುನ್ನೂರು ಇಚ್ಚಂಗೂರು, ನಾನೂರು ಗುಡ್ಡಾಟೆ, ನಾನೂರು ಗುಡ್ಡಾಟೆ, ನಾನೂರು ಒಂದ್ಸರಿ ಗುಡ್ಡಾಟೆ, ನಾನೂರು ಎರಡು ಸಲ ಗುಡ್ಡಾಟೆ, ಇನ್ನೂರು ನಾನೂರು ಯಾವ ಗುಡ್ಡಟ್ಟೆ, ನಾನೂರು ಗುಡ್ಡಟ್ಟೆ, ಐನೂರು ಗುಡ್ಡಟ್ಟೆ, ಬುಲೆಟ್ ಸುಮನ್, ಆರ್ನೂರು ಗುಡ್ಡಟ್ಟೆ, ಏಳ್ನೂರು ಗುಡ್ಡಟ್ಟೆ, ಎಂಟುನೂರು ಗುಡ್ಡಟ್ಟೆ, ಒಂಬೈನೂರು ಗುಡ್ಡಟ್ಟೆ, ಸಾವಿರ ಗುಡ್ಡಟ್ಟೆ, ಸಾವಿರ ಗುಡ್ಡಟ್ಟೆ. ಅದೇ ಆಮೇಲೆ ಗುಡ್ಡಟ್ಟೆ ಗ್ಲಾಡಿಯೇಟರ್ಸ್, ಗುಡ್ಡಟ್ಟೆ ಗ್ಲಾಡಿಯೇಟರ್ಸ್ ಸಾವಿರದ ಸಾವಿರದ ನೂರು ಗುಡ್ಡಟ್ಟಿ ರಾಯಲ್ಸ್, ಸಾವಿರದ ನೂರು ಗುಡ್ಡಟ್ಟಿ ರಾಯಲ್ಸ್, ಸಾವಿರದ ನೂರು ಗುಡ್ಡಟ್ಟಿ ರಾಯಲ್ಸ್ಗೆ ಸಾವಿರದ ನೂರು ಮೂರನೇ ಸಲ ಗುಡ್ಡಟ್ಟಿ ರಾಯಲ್ಸ್ ಬಿಡ್ತಾ ಇದ್ದೇವೆ ಆಟಗಾರರನ್ನ. ಚಪ್ಪಾಳೆ ತಟ್ಟಿ ಮೊದಲನೇ ಒಂಬೈನೂರು ಗುಡ್ಡಟ್ಟಿ, ಸಾವಿರ ಆರುನೂರು, ಸಾವಿರ ಆರುನೂರು, ಸಾವಿರದ ನೂರು ಗುಡ್ಡಟ್ಟಿ, ಸಾವಿರದ ಮುನ್ನೂರು ಆರುನೂರು, ಸಾವಿರದ ಮುನ್ನೂರು ಗುಡ್ಡಟ್ಟಿ, ಸಾವಿರದ ಆರುನೂರು ಆರುನೂರು, ಸಾವಿರದ ಐನೂರು ಗುಡ್ಡಟ್ಟಿ, ಸಾವಿರದ ಆರುನೂರು ಆರುನೂರು, ಸಾವಿರದ ಏಳ್ನೂರು ಗುಡ್ಡಟ್ಟಿ, ಸಾವಿರದ ಎಂಟುನೂರು ಆರುನೂರು, ಸಾವಿರದ ಒಂಬೈನೂರು ಗುಡ್ಡಟ್ಟಿ, ಸಾವಿರದ ಒಂಬೈನೂರು, ಎರಡು ಸಾವಿರ, ಎರಡು ಸಾವಿರ ಮೊದಲನೇ ಆಟಗಾರ. ಚಪ್ಪಾಳೆ ದಯವಿಟ್ಟು. ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ಇನ್ನೂರು ಗುಡ್ಡಟ್ಟಿ ಗ್ಲಾಡಿಯೇಟರ್ಸ್. ಎರಡ್ ಸಾವಿರವನ್ನ ಕ್ರಾಸ್ ಮಾಡಿದಂತ ಮೊದಲನೇ ಆಟಗಾರ. ಎರಡ್ ಸಾವಿರದ ಇನ್ನೂರು. ಭರ್ಜರಿ ಆಕ್ಷನ್ ಇರುತ್ತೆ ಮೊದಲನೇ ಆಟಗಾರ. ಎರಡ್ ಸಾವಿರದ ನಾನೂರು, ಎರಡ್ ಸಾವಿರದ ಆರುನೂರು, ಎರಡ್ ಸಾವಿರದ ಎಂಟುನೂರು, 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 ಮೂರು ಸಾವಿರ, ಮೂರು ಸಾವಿರಕ್ಕೆ ತಲುಪಿದ ಮೊದಲನೇ ಆಟಗಾರ. ದಯವಿಟ್ಟು ಚಪ್ಪಾಳೆ ತಟ್ಟಿ. ಬಾವಿಗೆ ಮೂರು ಸಾವಿರ, ಮೂರು ಸಾವಿರ ಮೇಲೆ ಯಾರಾದ್ರೂ? ಮೂರು ಸಾವಿರದ ಮುನ್ನೂರು, ಮೂರು ಸಾವಿರದ ಮುನ್ನೂರು, ಮೂರು ಸಾವಿರದ ಮುನ್ನೂರು. ಭರ್ಜರಿ ಬಿಟ್ಟೆ. ಮೂರು ಸಾವಿರದ ಮುನ್ನೂರು. ಬೇರೆ ಯಾರು ತಂಡದವರು? ಮೂರು ಸಾವಿರದ ಆರುನೂರು ಮಗನಲ್ಲಿ ಆರ್ ಸಿ ಎಲ್. ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಆರುನೂರು, ಮೂರು ಸಾವಿರದ ಒಂಬೈನೂರು, ನಾಲ್ಕು ಸಾವಿರದ ಇನ್ನೂರು, ನಾಲ್ಕು ಸಾವಿರದ ಆರುನೂರು, ಐದು ಸಾವಿರ, ಐದು ಸಾವಿರ, ಐದು ಸಾವಿರ ಒಂದ್ಸಲ. ಸಾವಿರ ಸಾವಿರ ನೂರು, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ಆಟದಲ್ಲಿ ಇದೆಲ್ಲ. ಸಾವಿರದ ಇನ್ನೂರು, ಸಾವಿರದ ಇನ್ನೂರು ಬಿಸಿಲ, ಸಾವಿರದ ನಾನ್ನೂರು ಗುಡ್ಡಟ್ಟಿ ಗ್ಲಾಡಿಯೇಟರ್, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು ಗುಡ್ಡಟ್ಟಿ, ಐನೂರು ಗುಡ್ಡಟ್ಟಿ, ಆರುನೂರು ಮಗನಹಳ್ಳಿ, ಏಳ್ನೂರು ಗುಡ್ಡಟ್ಟಿ, ಎಂಟುನೂರು ಆರುನೂರು, ಒಂಬೈನೂರು ಗುಡ್ಡಟ್ಟಿ, ಸಾವಿರ ಗುಡ್ಡಟ್ಟಿ, ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು, ಸಾವಿರದ.
ಒಂದ್ಸರಿ ಕೂತಿರೋ ಕಾಣಿಸಲ್ಲ, ನಿಂತ್ಕೊಂಡ್ಬಿಡು ಹೋಗ್ಲಿ. ಹಾ, ಹಿಂಗೆ, ವೆರಿ ಗುಡ್. ಮುಂದೆ ಬರ್ರಿ ಎಲ್ಲರೂ, ಮುಂದೆ ತೋರಿಸಿ, ಮುಂದೆ ತೋರಿಸಿ. ಎರಡ್ ಕೈ ಅಂದ್ರೆ ಎಲ್ಲ ಎರಡು ಬೇಡ. ಹಾ, ಹಿಂಗೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನೆರಳೂರು ಪಂಚಾಯಿತಿ ಮಟ್ಟದ ನೆರಳೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ನ ಮೂರನೇ ಆವೃತ್ತಿಯ ಹರಾಜು ಪ್ರಕ್ರಿಯೆ ಇವತ್ತು ನೆರಳೂರಿನ ಒಂದು ಖಾಸಗಿ ಹೋಟೆಲ್ನಲ್ಲಿ ಇವತ್ತು ನಡೆಸ್ತಾ ಇದ್ದೇವೆ. ಈ ಹೋಟೆಲ್ಗೆ ಆಗಮಿಸಿರ್ತಕ್ಕಂಥ ತ- ಮಾಧ್ಯಮ ಮಿತ್ರರು ತಮಗೆಲ್ಲರಿಗೂ ಸಹ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಏನು ಎರಡು ಆವೃತ್ತಿಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದೀವಿ. ಇವತ್ತು ಮೂರನೇ ಆವೃತ್ತಿಯನ್ನು ನೆರಳೂರಿನ ಗ್ರಾಮಸ್ಥರು ಮತ್ತು ನೆರಳೂರು ಪಂಚಾಯಿತಿ ಈ ಥರ ಎಲ್ಲ ನಾಗರಿಕರ ಸಹಕಾರದಿಂದ ಮೂರನೇ ಆವೃತ್ತಿಯನ್ನು ಶುರು ಮಾಡ್ತಾ ಇದ್ದೇವೆ. ಇವತ್ತಿನ ಆಯೋಜಕರಾಗಿ ಗುಡ್ಡಟ್ಟಿಯ ವಾಸು, ನೆರಳೂರಿನ ಆಮ್, ಶ ಶರತ್ತು ಮತ್ತು ನೆರಳೂರಿನ ರಂಜಿತ್ ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡು ಪಂಚಾಯಿತಿಯಲ್ಲಿ ಯಾ ಕ್ರೀಡಾಕೂಟಗಳನ್ನು ಯಶಸ್ವಿ ಮಾಡಿ ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಸಮಾಜಮುಖಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಇವತ್ತಿನ ವ್- ಕಾಲೇಜು ವಿದ್ಯಾರ್ಥಿಗಳು ವ್ಯಸನಿಗಳಾಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅತ್ಯಂತ ದುರದೃಷ್ಟ ತರ್ತಕ್ಕಂಥ ಸಂಗತಿ. ಅಂಥದ್ರ ಮಧ್ಯೆ ಇವತ್ತು ಆ ರೀತಿಯ ಕಾಲೇಜು ವಿದ್ಯಾರ್ಥಿಗಳನ್ನು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅವರನ್ನು ಅತ್ಯಂತ ಯಶಸ್ವಿಯಾಗಿ ಪ್ರೋತ್ಸಾಹಿಸಿ ಯಾವುದೇ ರೀತಿಯ ದುಶ್ಚಟಗಳಿಗೆ ಬಲಿಯಾಗದೇ ಇರೋ ರೀತಿಯಲ್ಲಿ ನೋಡಿಕೊಂಡು ಅತ್ಯಂತ ಕಟ್ಟುನಿಟ್ಟಿನ ನಿಯಮಗಳನ್ನು ಅಳವಡಿಸ್ಕೊಂಡು ಇವತ್ತೊಂದು ಈ ಮೂರನೇ ಆವೃತ್ತಿಯ ನೆರಳೂರು ಪಂಚಾಯಿತಿ ಪ್ರೀಮಿಯರ್ ಲೀಗನ್ನು ಇವತ್ತು ಆ, ಹರಾಜು ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದೇವೆ. ಇವತ್ತು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇವತ್ತಿನ ಹರಾಜು ಪ್ರಕ್ರಿಯೆಯ ನಂತರ ಮುಂದಿನ ಒಂದು ಕ್ರೀಡಾಕೂಟವನ್ನು ದಿನಾಂಕವನ್ನು ನಿಶ್ಚಯ ಮಾಡ್ತೇವೆ. ಆ ದಿನಾಂಕಕ್ಕೆ ತಾವೆಲ್ಲರೂ ಸಹ ಆಗಮಿಸಬೇಕು ಮತ್ತು ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲ ನೆರಳೂರು ಪರ ಪಂಚಾಯಿತಿ ಎಲ್ಲ ಗ್ರಾಮಗಳ ಗ್ರಾಮಸ್ಥರು ಮತ್ತು ನಾಗರಿಕರುಗಳ ಒಂದು ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಸವಿನಯವಾದಂಥ ಮನವಿ. ಅದೇ ರೀತಿ ಇವತ್ತಿನ ಬಿಡ್ಡಿಂಗ್ನಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ನೆರಳೂರಿನ ಪಂಚಾಯಿತಿ ಮಟ್ಟದ ಎಲ್ಲ ತಂಡಗಳ ನೇತೃತ್ವ ವಹಿಸ್ತಾ ಇರ್ತಕ್ಕಂಥ ಮಾಲೀಕರಿಗೆ ಮತ್ತು ಇವತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಆಟಗಾರರಿಗೆ ನಾವು ನೆರಳೂರಿನ ಗ್ರಾಮಸ್ಥರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಅವರನ್ನು ಸ್ವಾಗತಿಸ್ತೇವೆ. ಮತ್ತು ಅವರ ಸಹಕಾರವೂ ಸಹ ಮುಂದೆ ಇದೇ ರೀತಿ ಈ ರೀತಿಯ ಕ್ರೀಡಾಕೂಟಗಳಿಗೆ ಇರಲಿ. ಮುಂದೆ ಸಹ ಇನ್ನೂ ಹೆಚ್ಚಿನ ಇದೇ ರೀತಿಯ ಕ್ರೀಡಾಕೂಟಗಳನ್ನು ನಡೆಸುವಂಥ ಶಕ್ತಿ ನಮ್ಮ ಗ್ರಾಮಸ್ಥರಿಗೆ ಮತ್ತು ನಮ್ಮ ಪಂಚಾಯತಿಯಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳ ಆಟಗಾರರಿಗೆ ಬರಲಿ ಮತ್ತು ಅವರು ನೇತೃತ್ವ ವಹಿಸಿಕೊಂಡು ಮುಂದಿನ ದಿನಗಳಲ್ಲಿ ಈ ರೀತಿಯ ಕ್ರೀಡಾಕೂಟಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡವಡಿಸಿ ನಡೆಸಲಿ ಅಂತೇಳ್ಬಿಟ್ಟು ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಇದೇ ರೀತಿಯ ಎಲ್ಲ ಗ್ರಾಮಗಳಿಂದ ಇವತ್ತು ಜನಸಂಖ್ಯೆ ಇನ್ನೂ ಜಾಸ್ತಿ ಇದೆ. ಆದರೆ ತಂಡಗಳು ಹನ್ನೆರಡು ಹದಿನಾರು ಜನ ಒಂದು ತಂಡದಲ್ಲಿರ್ತಾರೆ. ಆ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ತಂಡದ ಮಾಲೀಕರು ಮುಂದೆ ಬಂದು ಆಸಕ್ತಿ ವಹಿಸಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾ ಪ್ರೇಮಿಗಳು ಅಥವಾ ಕ್ರೀಡಾ ಆಟಗಾರರು ಭಾಗವಹಿಸಬೇಕು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ರೀತಿಯ ಕಾರ್ಯಕ್ರಮಗಳು ಮುಂದೆ ಇವತ್ತೇನು ಹನ್ನೊಂದು ತಂಡಗಳು ಭಾಗವಹಿಸಿದೆ, ಮುಂದೆ ಇದೇ ರೀತಿ ಒಂದು ಇಪ್ಪತ್ತೈದು ಮೂವತ್ತು ತಂಡಗಳಾಗಲಿ ಇನ್ನೂ ಹೆಚ್ಚಿನ ತಂಡಗಳು ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಮಾಲೀಕರಲ್ಲಿ ಕೋರ್ಕೊಳ್ತೀನಿ. ದಯವಿಟ್ಟು ಯಾರ್ಯಾರು ಈ ಮೂಲಕ ಕೇಳ್ಕೊಳ್ತಾ ಇರ್ತಕ್ಕಂಥ ಮತ್ತು ಇದರ ವಾಹಿನಿಯನ್ನು ನೋಡ್ತಾ ಇರ್ತಕ್ಕಂಥ ಎಲ್ಲ ನೆರಳೂರು ಪಂಚಾಯಿತಿಯ ನಾಗರಿಕರಲ್ಲಿ ಒಂದು ಮನವಿ, ದಯವಿಟ್ಟು ಇದೇ ರೀತಿಯ ಚಟುವಟಿಕೆಗಳನ್ನು ಏನು ಯುವಕರು ಭಾಗವಹಿಸ್ಕೊಂಡು ಮಾಡ್ತಾ ಇದ್ದಾರೆ, ನಮ್ಮ ಗ್ರಾಮದ ನಮ್ಮ ನಮ್ಮ ಗ್ರಾಮದ ಅಲ್ಲಿರ್ತಕ್ಕಂಥ ಎಲ್ಲ ಯುವಕರನ್ನು ದಯವಿಟ್ಟು ಯಾವುದೇ ವ್ಯಸನಗಳಿಗೆ ಅವ್ರು ಬಲಿಯಾಗೋದು ಬೇಡ. ಈ ರೀತಿಯ ಚಟುವಟಿಕೆಗಳಿಗೆ ಅವ್ರ ಪ್ರೋತ್ಸಾಹವನ್ನು ಕೊಡಬೇಕು. ಈ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಇದರಲ್ಲಿ ಬಂದು ಭಾಗವಹಿಸಬೇಕು. ದಯವಿಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದು ಭಾಗವಹಿಸಿದ್ದನ್ನು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕಾಗಿ ತಾನು ನೆರಳೂರು ಪಂಚಾಯಿತಿ ಪ್ರೀಮಿಯರ್ ಲೀಗ್ ವತಿಯಿಂದ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ. ಜೈ ಶ್ರೀರಾಮ್.
ಏನು ಈ ನೆರಳೂರು ಪ್ರೀಮಿಯರ್ ಲೀಗ್ ಮೂರನೇ ಸೀಸನ್ ನಡೀತಾ ಇದೆ. ಮೂರನೇ ಸೀಸನ್ ಮೂರನೇ ಸೀಸನ್ಗೋಸ್ಕರ ಆಕ್ಷನ್ ನಡೆಸ್ತಾ ಇದ್ದೇವೆ. ಕಳೆದ ಎರಡು ಸೀಸನ್ಗಳು ಭರ್ಜರಿಯಾಗಿ ಅದ್ಭುತವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಕಳೆದ ಎರಡು ಸೀಸನ್ ನಡೆಸ್ಕೊಟ್ಟಂತಹ ನಮ್ಮ ಪಕ್ಕದೂರಿನ ಬಳಗರ್ನಳ್ಳಿಯ ಬಳಗರ್ನಳ್ಳಿಯ ರಾಮೂರವರು ಮತ್ತು ಮೋಹನ್ರವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳಬೇಕು. ಏನಕ್ಕಂದರೆ ಒಂದು ಕ್ರೀಡೆ ನಡೆಸೋದು, ಒಂದು ಪಂಚಾಯಿತಿ ಫುಲ್ಲು ಪಂಚಾಯಿತಿ ಫುಲ್ಲು ನೋಡಿ ಒಂದು ಕ್ರೀಡೆ ನಡೆಸೋದು ತುಂಬ ಕಷ್ಟ. ಅದೇನಂತ ಈಸಿ ಅಂತ ವಿಷಯ ಅಲ್ಲ. ಸೊ ಅವರು ಎರಡು ವರ್ಷ ನಡೆಸ್ಕೊಟ್ಟಿದ್ದಾರೆ. ಮೂರ ಮೂರನೇ ವರ್ಷಕ್ಕೆ ಏನು ನಮ್ಮ ನೆರಳೂರಿನವರು ಮತ್ತು ನಮ್ಮ ವಾಸು ಅವರು ಸೇರಿ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ತುಂಬ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. ಈ ಕ್ರೀಡೆ ಬಂದು ನಮ್ಮ ಇಡೀ ಪಂಚಾಯಿತಿಯ ಎಲ್ಲ ಯುವಕರು ಯಾವುದೇ ಥರದ ಕೆಟ್ಟ ಚಟುವಟಿಕೆಗಳಿಗೆ ಎಲ್ಲ ಹೋಗಬಾರದು ಮತ್ತು ನಮ್ಮ ನಮ್ಮ ಯುವಕರು ಒಳ್ಳೆ ಕ್ರೀಡೆಯಲ್ಲಿ ಮುಂದೆ ಬರಲಿ. ಇವಾಗ ಎಲ್ಲ ಕಡೆ ಕ್ರಿಕೆಟ್ಗೆ ಒಳ್ಳೆ ಬೆಂಬಲ ಇದೆ. ಅದಕ್ಕೋಸ್ಕರ ನಾವು ಕ್ರಿಕೆಟ್ ಕ್ರಿಕೆಟ್ ಆಯೋಜಿಸಿ ಎಲ್ಲ ನಮ್ಮ ಯುವ ಯುವ ಯುವಕರ ಕ್ರೀಡೆಯ ಅವರ ಏನು ಏನೋ ಅವರ ಕ್ರೀಡೆಯ ಉತ್ಸಾಹಗಳನ್ನು ತೋರಿಸಲು, ಅವರ ಪ್ರತಿಭೆಯನ್ನು ತೋರಿಸಲು ಅವಕಾಶ ಕೊಡ್ತಿದ್ದೇವೆ. ನಮ್ಮ ಈ ಮೂರನೇ ಸೀಸನ್ ಅದ್ಭುತವಾಗಿ ಬರಲೆಂದು ಹೇಳ್ತೀನಿ, ಬ ಕೋರ್ಕೊತೇವೆ. ಧನ್ಯವಾದಗಳು.
ಪಂಚಾಯತಿ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀ ಆಯೋಜಕರಿ ಆಯೋಜಕರಿಗೆ ಅಭಿನಂದನೆಗಳು ಸಲ್ಲುತ್ತಾ, ಕಳೆದ ಎರಡು ಸೀಸನ್ಗಳು ಅದ್ಧೂರಿಯಾಗಿ ನಡೆದಿರ್ತೈತೆ. ಈ ಸಲ ಹನ್ನೊಂದು ಟೀಮ್ಗಳಿಗೆ ನಮ್ಮ ಕಡೆಯಿಂದ ಎಲ್ಲ ಆಲ್ the best ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀವಿ.